ಚೇತಕ್ ಟಿವಿಗೆ ಸ್ವಾಗತ ಸುಸ್ವಾಗತ. ಸಾಮಾಜಿಕ, ರಾಜಕೀಯ, ಶಿಕ್ಷಣ, ನಾಡು ನುಡಿಗಾಗಿ ಬರುತ್ತಿದೆ ನಮ್ಮೆಲ್ಲರ ಹೆಮ್ಮೆಯ Chetak TV. ಮನೆ ಮನೆಯಲ್ಲಿ ಪ್ರತಿಯೊಬ್ಬರ ಮನಸ್ಸಿನಲ್ಲಿ Chetak TV ನ್ಯೂಸ್, ಕ್ಷಣ ಕ್ಷಣ ಸುದ್ದಿ ನಿಮ್ಮ ತುದಿ ಬೆರಳಲ್ಲಿ. ಚೇತಕ್ ಟಿವಿಗೆ ಸ್ವಾಗತ ಸುಸ್ವಾಗತ. ನಾನು ಸಂಗನಗೌಡ ಹೂವನ್ನವರು. ಧಾರವಾಡ ಜಿಲ್ಲೆಯಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಪರವಾಗಿ ಭಾರೀ ಬೆಂಬಲವನ್ನು ವ್ಯಕ್ತಪಡಿಸಿ ಉಚ್ಚಾಟನೆ ಮಾಡಿದ ಬಿಜೆಪಿಗೆ ತಕ್ಕ ಉತ್ತರವನ್ನು ಕೊಡುತ್ತೇವೆ ಎಂದು ಸಮಾಜದ ಮುಖಂಡರು ಘೋಷಣೆ ಕೂಗಿದ್ದಾರೆ. ನವಲಗುಂದ ತಾಲೂಕು ಅಧ್ಯಕ್ಷರಾದ ಬಾಪುಗೌಡ ಪಾಟೀಲ್, ದ್ಯಾವನಗೌಡ ಪಾಟೀಲ್ ಹೀಗೆ ಹಲವಾರು ಸಮಾಜದ ಮುಖಂಡರು ಇದರಲ್ಲಿ ಭಾಗವಹಿಸಿದ್ದಾರೆ.
ನಮ್ಮ ಮಲಪ್ರಭಾ ಮಹಾಮಂಡಳದ ಅಧ್ಯಕ್ಷರಾದಂಥ ಸದುಗೌಡ ಪಾಟೀಲ್ರವರೇ, ನಮ್ಮ ಪಂಚಮಸಾಲಿ ಸಮಾಜದ ನಗರ ಘಟಕದ ಅಧ್ಯಕ್ಷರಾದಂಥ ಕಮ್ಮಾರ್ ಡಾಕ್ಟರ್ ಅವರೇ ಹಾಗೂ ಕೃಷಿಕ ಸಮಾಜದ ಅಧ್ಯಕ್ಷರಾದಂಥ ಬೆಳಗೇರವರೇ ಮತ್ತು ಅವರಿವರೇನಿದೆ ನಮ್ಮ ಪಂಚಮಸಾಲಿ ಸಮಾಜದ ಎಲ್ಲ ಗುರು ಹಿರಿಯರೇ ಮತ್ತು ಯುವಕರೇ, ಅಣ್ಣ ತಮ್ಮಂದಿರೇ, ಪತ್ರಿಕಾ ಮಾಧ್ಯಮದವರೇ, ಇಲ್ಲಿ ನಮ್ಮ ನಮಗೆ ಬಂದೋಬಸ್ತ್ ಮಾಡಿದಂಥ ಪೊಲೀಸ್ ಸಿಬ್ಬಂದಿ, ಪೊಲೀಸ್ ಸಾಹೇಬರುಗಳಿಗೆ ಇವತ್ತಿನ ದಿವಸ ನಮ್ಮ ಬಸವ.
ಬಾಗಲಕೋಟೆಯಲ್ಲಿ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಅಬ್ಬರದ ಭಾಷಣ, ಜನಪರ ಭಾಷಣ.
ಕುಂಕುಮ ಇವತ್ತಿದ್ದವ್ರಿಗೆ ಅಲ್ಲಿ ಬಟ್ಟೆ ತಗೋದು. ಬದ್ನಿಕಾಯಿ ರೇಟ ನೋ ನೆಗೋಸಿಯೇಷನ್, 50 ರೂಪಾಯಿ ಕಿಲೋ ಅಂದ್ರೆ 52 ಕೊಟ್ಟು ತಗೋ. ಇಲ್ಲಿ ನೋಡ್ಬೇಕು, ಇಲ್ಲಿ ನೋಡ್ಬೇಕು, ಇಲ್ಲಿ ನೋಡ್ಬೇಕು, ಇಲ್ಲಿ ಇಲ್ಲಿ. ಈಗ ಹಿಂಗಾಗಿ ಬಿಜಾಪುರ ತುಂಬಾ ನಮ್ಮ ರೈತರು ತಾವೇ ಬಂದು ಮೊನ್ನೆ ಒಂದು ಯಾವುದೋ ಚಾನಲ್ದವ್ರು ಇಂಟರ್ವ್ಯೂ ಮಾಡಿದ್ರು. ಒಂದೊಂದು ಚಾನಲ್ದವ್ರು ಹಿಂಗದಾರಲ್ಲ, ಬೇಗ ಬೇಕತ್ಲೆ ನಾನು ವಿರುದ್ಧ ಇದ್ದಲ್ಲ ಅಂದ್ರೆ ಅವ್ರಿಗೆ ರೊಕ್ಕ ಕೊಟ್ಟಿರ್ತಾರೆ. ಬಸನಗೌಡ ಪಡ್ತೇರೆ ಒಂದು 5 ಲಕ್ಷ ಕೊಡೋಣ ಹೋಗಿ ಸರ್ವೆ ಮಾಡ್ತಾರೆ. ಹೆಂಗಂದ್ರೆ ಮತ್ತು ಸಾಬ್ರ ಓಣ್ಯಾಗ ನನಗೆ ಹೋಗಿ ಕೇಳಿದ್ರೆ ಚಲೋ ಆತಾರ ನನಗೆ. ಒಂದು ಬಾಗವನ್ ಬಾಯಿಗೆ ಹೋಗಿ ಕೇಳಿದ್ರು, ಕೈಸಾ ಹೈ ತುಮಾರೆ MLA, ಕ್ಯಾ ಕರ್ನೆ ಕಾ ಜಿ, ಬಹುತ್ ಬದ್ಮಾಸ್ ಹೈ. क्यों, क्या पहला हमारे व्यापार 4000 होता था, ये MLA होने के बाद सभी मार्केट उधर उधर 25 मार्केट काटे है, ನಮ್ಮ ಕಡೆ ಹಿಂಗೆ ಭಾಷೆ ಅದು काटे है, 1000 भी नहीं हो रहे धंधा हमारा. ಎಲ್ಲ ಕಡೆ ಕಾಯಿಪಲ್ಯ ಬಜಾರ್ ಮಾಡಿಬಿಟ್ಟಿನಿ 30 ಕಡೆ. ನಮ್ಮ ಮಂದಿಗೆ ಹೇಳ್ಬಿಟ್ಟೇನಿ, ಕುಂಕುಮ ಇವತ್ತಿದ್ದವ್ರಿಗೆ ಅಲ್ಲಿ ಬಟ್ಟೆ ತಗೋದು. ಬದ್ನಿಕಾಯಿ ರೇಟ ನೋ ನೆಗೋಸಿಯೇಷನ್, 50 ರೂಪಾಯಿ ಕಿಲೋ ಅಂದ್ರೆ 52 ಕೊಟ್ಟು ತಗೋ. ಇಲ್ಲಿ ನೋಡ್ಬೇಕು, ಇಲ್ಲಿ ನೋಡ್ಬೇಕು, ಇಲ್ಲಿ ನೋಡ್ಬೇಕು, ಇಲ್ಲಿ ಇಲ್ಲಿ.
ಈಗ ಹಿಂಗಾಗಿ ಬಿಜಾಪುರ ತುಂಬಾ ನಮ್ಮ ರೈತರು ತಾವೇ ಬಂದು ಮೊನ್ನೆ ಒಂದು ಯಾವ್ದೋ ಚಾನಲ್ದವ್ರು ಇಂಟರ್ವ್ಯೂ ಮಾಡಿದ್ರು. ಒಂದೊಂದು ಚಾನಲ್ದವ್ರು ಹಿಂಗದಾರಲ್ಲ, ಬೇಗ ಬೇಗತ್ಲೆ ನಾನು ವಿರುದ್ಧ ಇದ್ದಲ್ಲ ಅಂದ್ರೆ ಅವ್ರಿಗೆ ರೊಕ್ಕ ಕೊಟ್ಟಿರ್ತಾರೆ. ಬಸನಗೌಡ ಪಡ್ತೇರೆ ಒಂದು 5 ಲಕ್ಷ ಕೊಡೋಣ ಹೋಗಿ ಸರ್ವೆ ಮಾಡ್ತಾರೆ. ಹೆಂಗಂದ್ರೆ ಮತ್ತು ಸಾಬ್ರ ಮನ್ಯಾಗ ನನಗೆ ಹೋಗಿ ಕೇಳಿದ್ರೆ ಚಲೋ ಆತಾರೆ. ನನಗೆ ಒಂದು ಬಾಗವನ್ ಬಾಯಿಗೆ ಹೋಗಿ ಕೇಳಿದ್ರು, "कैसा है तुम्हारे एमएलए?" "क्या करने का जी, बहुत बदमाश है." क्या पहला हमारे व्यापार 4-5 हजार होता था, ये एमएलए होने के बाद सभी मार्केट उधर उधर 25 मार्केट काढ़े है। ಕಡೆ ಹಿಂಗೆ ಭಾಷೆ ಅದು काढ़े है, 1000 भी नहीं हो रहे धंधा हमारा।